ಮಾನಸಿಕ ಅಸ್ವಸ್ಥನೋರ್ವ ಪಾಂಗುಳಗಲ್ಲಿಯಲ್ಲಿರುವ ಅಶ್ವಥಾಮ ದೇವಸ್ಥಾನಕ್ಕೆ ಕಲ್ಲು ಎಸೆದ ಯಾಸೀರ್ ಎಂಬ ಯುವಕನ ಮೇಲೆ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ Yada Martin Marbaniang ಹೇಳಿದರು.
ನಿನ್ನೆ ರಾತ್ರಿ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ನಲ್ಲಿ ಎರಡು ಕೇಸ್ ರಿಜಿಸ್ಟರ್ಡ್ ಆಗಿದೆ. ಫಸ್ಟ್ ಕೇಸಲ್ಲಿ 73/2025 ಮತ್ತು ಇನ್ನೊಂದು ಕೇಸ್ 74/2025. ಈ ಫಸ್ಟ್ ಕೇಸಲ್ಲಿ ಇದು BNS ಪ್ರಕಾರ ಸೆಕ್ಷನ್ 192ದಲ್ಲಿ ರಿಜಿಸ್ಟರ್ಡ್ ಆಗಿದೆ. ಮತ್ತು ಸೆಕೆಂಡ್ ಕೇಸಲ್ಲಿ ಅದು BNS ಪ್ರಕಾರ 189, 191, 1 ಮತ್ತು 118, 115, 351 ಮತ್ತು 190 ಪ್ರಕಾರ ಕೇಸ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಏನಾಗಿದೆ, ಒಬ್ಬ ಮನುಷ್ಯ ಮೊದಲು ಕೂಡ ಅವರು ಒಂದು ಅಲಿಗೇಷನ್ ಆಗಿತ್ತು ಲಾಸ್ಟ್ ಟೈಮ್. ಅವರು ಈ ದೇವಸ್ಥಾನ ಹತ್ರ ಹೋಗಿದ್ದಾನೆ ಮತ್ತು ಒಂದು ಕಲ್ಲು ತಗೊಂಡು ಮತ್ತು ದೇವಸ್ಥಾನ ಗೇಟ್ಗೆ ಹೊಡೆದಿದ್ದಾನೆ. ಆ ಟೈಮ್ದಲ್ಲಿ ಕೂಡ ಮತ್ತೆ ನಾವು ಕೇಸ್ ರಿಜಿಸ್ಟರ್ಡ್ ಮಾಡಿದ್ವಿ. ಮತ್ತು ಆಮೇಲೆ ಅದು ಇದು ಎಲ್ಲ ಮೆಡಿಕಲ್ ಚೆಕಿಂಗ್ ಮಾಡಿಕೊಂಡು ಅವನು ಸ್ವಲ್ಪ ಮೆಂಟಲ್ ಇಶ್ಯೂ ಇದೆ ಅಂತ ಮತ್ತು ಆಮೇಲೆ ಧಾರವಾಡ ಹಾಸ್ಪಿಟಲ್ಗೆ ಕಳಿಸಿದ್ವಿ. ಮೊನ್ನೆ 4 ದಿವಸ ಹಿಂದೆ ಮತ್ತೆ ಅದು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿದೆ. ಮತ್ತು ಇನ್ನೊಂದು ಸತಿ ಅವನು ಈ ಹಾಸ್ಪಿಟಲ್ ಹತ್ರ ಬಂದಿದ್ದಾನೆ. ಜನ ಅವರು ಅವನಿಗೆ ನೋಡಿಕೊಂಡು ಮತ್ತೆ ಈ ಥರ ತಪ್ಪು ತಿಳ್ಕೊಂಡಿದ್ರೆ ಅವರು ಮತ್ತೆ ಇನ್ನೊಂದು ಸತಿ ಈ ಥರ ಮಾಡ್ತಾರಂತ ಅದಕ್ಕೆ ಅವ್ರಿಗೆ ಅಸಾಲ್ಟ್ ಮಾಡಿದರೆ. ಸೊ ಈ ಏರ್ ವಿಷಯ ಬಗ್ಗೆ ನಾವು ಎರಡು ಕೇಸ್ ನಾವು ರಿಜಿಸ್ಟರ್ ಮಾಡಿದ್ವಿ. ಈಗ ಅವನಿಗೆ ಆಲ್ರೆಡಿ ನಾವು ಸೆಕ್ಯೂರ್ ಮಾಡಿದ್ವಿ ಮತ್ತು ಮುಂದೆ ಈಗ ತನಿಖೆ ನಾವು ಮಾಡ್ತಾಯಿದ್ವಿ.
ಕಳೆದ ಮಾರ್ಚ್ 19ರಂದು ಇದೇ ಯಾಸೀರ್ ಅಶ್ವಥಾಮ ದೇವಸ್ಥಾನಕ್ಕೆ ಕಲ್ಲು ಎಸೆದಾಗ ಪ್ರಕರಣ ದಾಖಲಿಸಿಕೊಂಡು ಧಾರವಾಡದ ಮಾನಸಿಕ ಅಸ್ವಸ್ಥ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ನಿನ್ನೆ ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಬಂದು ಮತ್ತೆ ದೇವಸ್ಥಾನದ ಮೇಲೆ ಕಲ್ಲು ಎಸೆದ ಹಿನ್ನೆಲೆಯಲ್ಲಿ ಇಲ್ಲಿನ ಜನರು ಆತನನ್ನ ಹಿಡಿದು ಮಾರ್ಕೆಟ್ ಪೊಲೀಸರಿಗೆ ಒಪ್ಪಿಸಿದ್ರು. ಮತ್ತೆ ಆತನ ಮೇಲೆ ಪ್ರಕರಣ ದಾಖಲಿಸಲಾಗಿದೆ ಎಂದರು. Vinod Kolkar, KMM Kannada news, Belagavi.